ನೋಡಿ ಗಾಯ್ಸ್, ಇವತ್ತು ನಾನು ಚುಂಚನಘಟ್ಟ ಮೇನ್ ರೋಡಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಕಂಬಗಳು, ಆಮೇಲೆ ಹಣ್ಣು, ಹೂವು ಅದೆಲ್ಲ ತೊಗೊಂಡು ಹೋಗಕ್ಕೆ ಬಂದಿದ್ದೀನಿ. ತುಂಬ ಅಂದರೆ ತುಂಬಾನೇ ಹೂವು. ಆಮೇಲೆ ನೋಡಿ ಇಲ್ಲಿ ನೋಡಿ ಎಷ್ಟೊಂದು ಇಟ್ಕೊಂಡು ಕುತ್ಕೊಂಡಿದ್ದಾರೆ ನೋಡಿ. ನೋಡಿ ಇಲ್ಲೆಲ್ಲ ಹೂವು, ಈ ಫುಲ್ಲು ಲೈನು ಹೂವು, ಹಣ್ಣು, ಬಾಳೆ ಕಂಬ ಅದೇ ಇದೆ. ಬನ್ನಿ ತೋರಿಸ್ತೀನಿ. ಲೋಟಸ್ ಹುಡುಕ್ತಾ ಇದ್ದೀನಿ, ಎಲ್ಲಿ ಸಿಗ್ತಾ ಇಲ್ಲ, ನೋಡೋಣ ಮುಂದ್ಗಡೆ ಸಿಗುತ್ತೋ ಏನೋ ಅಂದ್ಕೊಂಡು. ನೋಡಿ ಗಾಯ್ಸ್, ಇದು ಟೂ ಫಿಫ್ಟಿ ಜೋಡಿ ಅಂತೆ. ನೋಡಿ ತುಂಬ ಇಟ್ಕೊಂಡಿದ್ದಾರೆ. ಇವಾಗ ರೋಡ್ ಕ್ರಾಸ್ ಮಾಡಿಕೊಂಡು ಈ ಕಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಎಲ್ಲ ಫ್ರೂಟ್ಸ್ ಅದೆಲ್ಲ ಇಟ್ಕೊಂಡಿದ್ದಾರೆ. ಸೊ ಇವಾಗ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಲ್ಲ ಕಡೆ ಹಣ್ಣುಗಳನ್ನೇ ನೋಡ್ತಾ ಇದ್ದೀವಿ. ನೋಡಿ ಇಲ್ಲೂ ಹಣ್ಣಿದೆ, ಬಟ್ ತುಂಬ ಅಂದರೆ ತುಂಬಾನೇ ಕಾಸ್ಟ್ಲಿ ಮಾಡಿಬಿಟ್ಟಿದ್ದಾರೆ ಹಣ್ಣುಗಳೆಲ್ಲ. ನೋಡಿ ಇಲ್ಲೂ ಎಲ್ಲ ಹಣ್ಣಿದೆ. ಹೂ ಹುಡುಕ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಬಿಡಿ ಹೂ ಸಿಕ್ಕರೆ ನಾನೇ ಕಟ್ಕೊಳ್ಳೋಣ ಅಂತ ಅನ್ಕೊಂಡು ನೋಡ್ತಾ ಇದ್ದೀನಿ. ಇಲ್ಲಿ ಬಂಡಿ ಮೇಲೆ ಹಾಕಿದ್ದಾರೆ ಲೂಸ್ ಹೂವು, ಕೇಳೋಣ. ನೋಡಿ ಅರವತ್ತು ರೂಪಾಯಿಗೆ ಪಾವು ಕೆ ಜಿ ಅಂತೆ. ಅಲ್ಲಿ ಬಳೆ ಕಾಣಿಸ್ತಾ ಇದೆ. ಇಲ್ಲಿ ಹಣ್ಣು ನೋಡಿ. ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಮಾನೆಲ್ಲ ಸಿಗುತ್ತೆ ಇಲ್ಲಿ ಈ ಶಾಪಲ್ಲಿ. ನೋಡಿ ಫುಲ್ ಸಿಗುತ್ತೆ. ಇಲ್ಲಿ ಹಣ್ಣಿದೆ, ಕೇಳೋಣ. ನೋಡಿ ಗಾಯ್ಸ್, ಸೀತಾಫಲ ಎಂಬತ್ತು ರೂಪಾಯಿ ಕೆ ಜಿ, ಪೇರು ಹಣ್ಣು ಎಪ್ಪತ್ತು ರೂಪಾಯಿ ಕೆ ಜಿ. ನೋಡಿ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಜೊತೆಗೆ ರಾಖಿನೂ ತಗೋತಾ ಇದ್ದೀನಿ. ಬನ್ನಿ. ಈ ಶಾಪಲ್ಲಿ ನಾನು ಸರಸ್ವತಿ ಫ್ಯಾನ್ಸಿ ಗಿಫ್ಟ್ ಸ್ಟೋರ್ ಅದು. ಸೊ ಅಲ್ಲೇ ನಾನು ಯಾವಾಗಲೂ ತಗೊಳ್ಳೋದು. ಬನ್ನಿ ತಗೊಳ್ಳೋಣ. ನೋಡಿ ಗಾಯ್ಸ್, ಹೂ ಹುಡ್ಕೊಂಡು ತಿರ್ಗಾಡ್ತಾ ಇದ್ದೀನಿ, ಬಟ್ ಎಲ್ಲೂ ಸಿಗ್ತಾ ಇಲ್ಲ. ನೋಡೋಣ ಇಲ್ಲಿ ಎಲ್ಲಾದ್ರೂ ಇದೆಯಾ ಏನು ಅಂತ ಅನ್ಕೊಂಡು ಕೇಳಿ ಮಾಡಿ ತಗೊಳ್ಳೋಣ. ಬಿಡಿ ಹೂವನೇ ಸಿಗ್ತಾ ಇಲ್ಲ, ಎಲ್ಲ ಕಡೆ ಬರೀ ಕಟ್ಟಿರೋದೇ ಇದೆ. ನೋಡಿ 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 ಇಲ್ಲಿ ಲೋಟಸ್ ಇದೆ. ಹಾ
ಇರೋ ಥರ ಎಲ್ಲ ಹಳ್ಳೇದು.
ನೋಡಿ ಲೋಟಸ್ ವೈಟ್ ಆ್ಯಂಡ್ ಪಿಂಕ್.
ಕೆಂಪುದು ಅರಳಿರೋದು ಮೊಗ್ಗಿಲ್ಲ.
ಅಲ್ಲಿರೋದು ನೀರಲ್ಲಿ
ನೀರಲ್ಲಿ ಇಟ್ಟರೆ ಹಂಗೆ ಇರುತ್ತೆ, ಏನು ತೊಂದರೆ ಇಲ್ಲ.
ಇದು ಒಂದು ತಗೋತಾ ಇದ್ದೀನಿ. ಆಮೇಲೆ ಇನ್ನು ಒಂದು ಚೆನ್ನಾಗಿ ಅರಳಿರೋದು
ಎಷ್ಟಾಯ್ತು?
ನೂರು ರೂಪಾಯಿ ಕೊಡಿ.
ನೋಡಿ, ಇದು ಟೂ ತಗೋತಾ ಇದ್ದೀನಿ.
ನೂರು ರೂಪಾಯಿ.
ರೇಟ್ ಜಾಸ್ತಿ ಆಯ್ತಲ್ಲ.
ಇರ್ಲಾ
ಎಂಬತ್ತು ರೂಪಾಯಿ ಜೋಡಿ. ಪ್ಯಾಕಿಂಗ್ ಏನಿಲ್ಲ.
ಗೈಸ್, ಇವಾಗ ಊಟಕ್ಕೆ ಬಾಳೆ ಎಲೆ ತಗೋತಾ ಇದ್ದೀವಿ. ಬಾಳೆ ಎಲೆ ಎಲ್ಲಿದೆ ಎಲ್ಲಿದೆ ಅಂತ ಹುಡುಕಿದಾಗ ಅಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಬನ್ನಿ ಹೋಗೋಣ. ನೋಡಿ ಇಲ್ಲಿ ಕಾಯಿ ಇದೆ, ಕಾಯಿ ಹೇಗೆ ಅಂತ ಗೊತ್ತಿಲ್ಲ. ಇಲ್ಲಿ ತಗೋತಾ ಇದ್ದೀವಿ. ಹೇಗಂತೆ ಬಾಳೆಹಣ್ಣು? One twenty. ನೋಡಿ ಇಲ್ಲಿ ಶಾವಂತಿಗೆ ಅಲ್ಲೆಲ್ಲ ಬರೀ ಹೂದೇ ಇದೆ.
ಇದು ಒಂದು ಸಾಕು.
ನೋಡಿ ಪುಡಿ ಬಾಳೆ ಎಲೆ ಎಂಟು ರೂಪಾಯಿಗೆ ಒಂದಂತೆ ತಗೋತಾ ಇದ್ದೀವಿ.
ಸ್ಕ್ಯಾನರ್ ಎಲ್ಲಿದೆ?
ನೋಡಿ ಈ ಕಡೆ ಈ ಕಡೆ ಎಲ್ಲ ಹಬ್ಬದ್ದೇನೇನೆ. ನೋಡಿ ಗಾಯ್ಸ್, ಫೈನಲಿ ವರಮಹಾಲಕ್ಷ್ಮಿ ಹಬ್ಬದ ಸಾಮಾನೆಲ್ಲ ತಗೊಂಡಿದ್ದೀವಿ. ಮನೆಗೆ ಹೋಗಿ ತೋರಿಸ್ತೀನಿ ಯಾವ ಥರ ತಗೊಂಡಿದ್ದೀವಿ ಅಂತ. ನಾನು ಎಲ್ಲಿ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಹೇಳಿದ್ನಲ್ಲ ಮೊನ್ನೆ ಶ್ರೀನಿಧಿ ಶ್ರೀನಿವಾಸ ಕಲ್ಯಾಣ ದೇವಸ್ಥಾನ ಇದೆಲ್ಲ, ಅದರ ಅಪೋಸಿಟೇನೆ ತುಂಬ ಅಂದರೆ ತುಂಬ ಶಾಪ್ಸ್ ಇದೆ. ಹೂವು, ಹಣ್ಣು, ಎಲೆ, ಕಾಯಿ ಹೀಗೆ ಅಂದ್ಕೊಂಡು. ಸೊ ಅಲ್ಲೇ ತಗೊಂಡಿದ್ದೀವಿ. ಮನೆಗೆ ಹೋಗಿ ತೋರಿಸ್ತೀನಿ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಅಂದ್ಕೊಂಡು. ಹಾಯ್ ಹೇಳಿ ಫ್ಯಾನ್ಸ್ಗೆ. ನೋಡಿ ಹಾಯ್ ಮಾಡ್ತಾ ಇದ್ದಾರೆ ಪತಿದೇವರು. ಓಕೆ, ಇವಾಗ ಆಟೋ ಬುಕ್ ಮಾಡಿದ್ದೀವಿ. ಆಟೋ ಬಂದ ತಕ್ಷಣನೇ ಮನೆಗೆ ಹೋಗಿ ತೋರಿಸ್ತೀನಿ. ನೋಡಿ ಗೈಸ್, ವರಮಹಾಲಕ್ಷ್ಮಿಗೆ ಏನೇನು ತಂದಿದ್ದೀನಿ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ಇದ್ರ ಸ್ಟೋರಿ ಏನಾಯಿತು ಅಂತ ಹೇಳಿದ್ರೆ, ತುಂಬ ಮೋಸ ಹೋದ್ವಿ ನಾವು. ಲೋಟಸ್ ಅಂತ ಅಂದ್ಕೊಂಡು ಕೊಟ್ಟ ಅವನು, ಬಟ್ ಇದು ಲೋಟಸ್ ಅಲ್ಲ, ಯಾವುದೋ ಡೇರಿ ಹೂವಿದೆ. ಸೊ ಇದು ಮೋಸ ಹೋಗಿ ತೊಗೊಂಡು ಬಂದ್ವಿ. ಇದು ಲೋಟಸ್ಸು. ಸೊ ಎರಡು ತೊಗೊಂಡ್ವಿ, ಲಕ್ಷ್ಮಿಗಾಗತ್ತೆ ಅಂದ್ಕೊಂಡು. ಇದು ಮಾವಿನ ಮಾವಿನ ತೋರಣ, ಸೊ ಇದು ತೊಗೊಂಡ್ವಿ. ಬಾಳೆ ಎಲೆ ಇದು ತೊಗೊಂಡ್ವಿ. ನೋಡಿ ಇಲ್ಲಿ ಇಡ್ತಾ ಹೋಗ್ತೀನಿ ಏನೇನು ತೊಗೊಂಡಿದ್ದೆ ಅಂದ್ಕೊಂಡು. ನೋಡಿ ಇದು ತೋರಣ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು.
ನೋಡಿ ತೋರಣ ಪರ್ಲ್ದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಒಂದು ತೊಗೊಂಡ್ವಿ ನೂರು ರೂಪಾಯಿಗೆ, ನೂರು ರೂಪಾಯಿಗೆ ಒಂದು, ಎರಡು ನೂರು ರೂಪಾಯಿಗೆ ಎರಡು ಕೊಟ್ಟ. ಕಡಿಮೆ ಮಾಡು ಅಂದರೆ ಮಾಡಲಿಲ್ಲ ಅವನು. ಇದು ಬಾಳೆಹಣ್ಣು ಹೇಗೋ ಕೆ ಜಿ ಕೊಟ್ಟರಲ್ಲ, ನೂರ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಇದು ಬಾಳೆಹಣ್ಣು. ಆಮೇಲೆ ಮಲ್ಲಿಗೆ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಮಾಡಿಬಿಟ್ಟಿದ್ದಾರೆ, ಮಲ್ಲಿಗೆ ತೊಗೊಂಡೆ. ಆಮೇಲೆ ಬಿಳಿ ಹೂವು ಕೂಡ ತೊಗೊಂಡ್ವಿ, ಬಿಳಿ ಹೂವು. ಆಮೇಲೆ ಒಂದು ಐದು ಥರದ ಹಣ್ಣು ನೋಡಿ, ಇದು ದಾಳಿಂಬೆ, ಆಮೇಲೆ ಸೀತಾಫಲ, ಸೀತಾಫಲ ತೊಗೊಂಡ್ವಿ, ಸೀತಾಫಲ. ಆಮೇಲೆ ಪೇರು ನೋಡಿ, ಪೇರು ಕೂಡ ತೊಗೊಂಡ್ವಿ. ಹಾಗೆ ಇದ್ರ ಜೊತೆಗೆ ನನ್ನ ಶಾಪಿಂಗು ಮಾಡ್ಕೊಂಬಂದೆ ನೋಡಿ. ರಾಖಿ ತೊಗೊಂಡೆ. ಇದು ವೇದಾಂತಕ್ಕೆ, ಅಂದರೆ ನನ್ನ ಮಗಳು ನನ್ನ ಮಗನಿಗೆ ಕಟ್ಟೋದು, ಇದು ನಾನು ನಮ್ಮ ಅಣ್ಣಂದ್ರಿಗೆ ಕಟ್ಟೋದು. ರಾಖಿನೂ ಶಾಪಿಂಗ್ ಮಾಡ್ಕೊಂಬಂದ್ಬಿಟ್ಟೆ ನೋಡಿ. ಫೈನಲಿ ವರಮಹಾಲಕ್ಷ್ಮಿಗೆ ನಾನು ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ತೋರಣ ಕಟ್ತೀನಿ ಇವತ್ತು ಸಾಯಂಕಾಲ, ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ತುಂಬ ಈಸಿಯಾಗಿ, ಸ್ಟೆಪ್ಲರ್ ಹೊಡೆಯಲ್ಲ, ಸೊ ಕೈಯಿಂದನೇ ಯಾವ ಥರ ಹಾಕಬೇಕು ಅಂದ್ಕೊಂಡು ತೋರಿಸ್ತೀನಿ. ಅದ್ರ ಜೊತೆಗೆ ಇದನ್ನು ಕೂಡ ನಾನು ತೋರಣ ಹಾಕೋದು ತೋರಿಸ್ತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye guys.